ಒಂದು ದೊಡ್ಡ ರಿಜೆಕ್ಟ್ ಸ್ಕ್ರಾಪ್ ಪೀಸ್.
ತುಂಬಾ ಸೈಲೆಂಟು ಪೃಥ್ವಿ ಅವರು, ಆದರೆ ಹೇಗಿದೆ ನಿಮ್ಮ ವೈಲೆಂಟು ಜೂನಿ ಸಿನಿಮಾದಲ್ಲಿ?
ನಂದೇನಿಲ್ಲ, ವೈಲೆಂಟ್ ಎಲ್ಲ ಅವ್ರದ್ದೇ. ಹೀರೋಯಿನ್ ನೋಡಿ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾರಲ್ಲ.
ಹೌದಪ್ಪ, ಹೀರೋಯಿನ್ನು ಸಖತ್ತಾಗಿ ಸೂಪರ್ ಆಗಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಅಂತಂದ್ರೆ ಹೇಳಲ್ಲ ನಾನು ಅವ್ರು ಯಾರು ಹೇಳಿದ್ದಾರೆ ಅಂತ. ಸೊ ನಿಮ್ಗೇನಾದರೂ ಆ ಥರ ಕಾಟ ಕೊಟ್ಟಿದ್ದಾರಾ?
ಏ ಇಲ್ಲ ಇಲ್ಲ, ಕಾಟ ಏನು ಕೊಟ್ಟಿಲ್ಲ. ಬಟ್ ಇಬ್ಬರೂ ಡೈರೆಕ್ಟ್ರು ಮತ್ತು ಹೀರೋಯಿನ್ ಆ್ಯಕ್ಚುಲಿ ಈ ಪಾತ್ರ ತುಂಬ, ಅವರು ಡೆಬ್ಯೂ ಆದರೂ ಕೂಡ ಪಾತ್ರ ತುಂಬ ತುಂಬ ಡಿಫಿಕಲ್ಟ್, ತುಂಬ ಕ್ಲಿಷ್ಟವಾದ ಪಾತ್ರ ಆಗಿರೋದ್ರಿಂದ ಭಾಳ ಕಷ್ಟಪಟ್ಟಿದ್ದಾರೆ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ತುಂಬ ರಿಸರ್ಚ್ ಮಾಡಿದ್ದಾರೆ, ತುಂಬ ಓದಿದ್ದಾರೆ. ಒಂದು ಸಿನಿಮಾಗೆ ಇಷ್ಟು ಯಾರು ಓದ್ತಾರೆ ಗೊತ್ತಿಲ್ಲ, ಇವರಿಬ್ಬರು ತುಂಬ ರಿಸರ್ಚ್ ಮಾಡಿದ್ದಾರೆ. Because ಅದು ಪಾತ್ರ ಇದೆಯಲ್ಲ, ಆ ಒಂದು ಕಂಡೀಷನ್ ಏನಿದೆ ಡಿಸೋಸಿಯೇಟಿವ್ ಐಡೆಂಟಿಟಿ ಡಿಸಾರ್ಡರ್, ಅದನ್ನು ತಗೊಂಡ್ಮೇಲೆ ಒಬ್ಬ ರಿಯಲ್ ವ್ಯಕ್ತಿ ಮೇಲೆ ಆಧಾರಿತವಾದ ಕತೆ ಅಲ್ಲದಿದ್ರು ಅವರ ಪಾತ್ರದ ಮೇಲೆ ಆಧಾರಿತವಾದ ಚಿತ್ರ ಆಗಿರೋದ್ರಿಂದ ಅದಕ್ಕೆ ತುಂಬ ನ್ಯಾಯ ಕೊಡಬೇಕಾಗತ್ತೆ.
okay,
ಸೊ ಹಾಗಾಗಿ ಇವರಿಬ್ಬರು ಭಾಳ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದ್ರ ಜೊತೆ ನಾವು ಕೂಡ. ಆ್ಯಂಡ್ ಇವ್ರ ಹೆಸರು ನಕುಲ್ ಅಭ್ಯಂಕರ್, ಬಟ್ ನಾನು ಇವ್ರನ್ನ ನಕುಲ್ ಭಯಂಕರ್ ಅಂತೀನಿ. <laughs> Because
ಯಾಕಂದ್ರೆ ಸಾಂಗನ್ನೇ ಅಷ್ಟು ಭಯಂಕರವಾಗಿ ಕೊಡ್ತಾರೆ ಅಂತ.
ಸಾಂಗ್ ಅಂತಲ್ಲ, ಪ್ರತಿ ಸೀನಲ್ಲಿ ಪ್ರತಿ ಇಮೋಷನನ್ನು ತೀರಾ ಎಲಿವೇಟ್ ಮಾಡಿರುವಂಥ ಅವರು. ನಿಜವಾಗ್ಲೂ ನಮಗೆ ಇವ್ರು ನಮ್ಮ ಚಿತ್ರಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಂದಿರೋದು ನಮ್ಮ ಲಕ್.
ಅಲ್ಲ, ಡೈರೆಕ್ಟ್ರ್ ಬಗ್ಗೆ ಹೇಳಿದ್ರಿ, ಹೀರೋಯಿನ್ ಬಗ್ಗೆ ಹೇಳಿದ್ರಿ, ಮ್ಯೂಸಿಕ್ ಡೈರೆಕ್ಟ್ರ್ ಬಗ್ಗೆ ಹೇಳಿದ್ರಿ, ಓಕೆ ಫೈನ್. ಅವರೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಿಮ್ಮ ಪಾತ್ರ ಏನು, ನೀವು ಯಾವ ಥರ ಅಡುಗೆ ಮಾಡಿದ್ರಿ ಏನು ಅಂತ?
ನಂದು ಸ್ವಲ್ಪ ಈ ಪಾತ್ರ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂದು ಸ್ವಲ್ಪ ಈಸಿ ಗೋಯಿಂಗ್ ಪಾತ್ರ ಇದೆ, ಆರಾಮ್ಸೆ. ಅಂದರೆ ಇವ್ರ ಕತೆ ಹೇಳೋದು, ಇವ್ರು ಏನು ಹೇಳಿದ್ರೆ ಅದನ್ನು ಮಾಡೋದು, ಆ ಥರ ಆಗಿದೆ. ಬಟ್ ನನ್ನ ಥ್ರೂ ಒಂದು ಜೂನಿ ಅವ್ರದ್ದಾಗಿರಲಿ, ಈ ಒಂದು ಜೂನಿ ಪ್ರಪಂಚ ಏನಾದ ಇದೆ ಅದನ್ನು ಆಡಿಯನ್ಸಿಗೆ ಡೈರೆಕ್ಟರ್ ಅವರು ಹೇಳ್ತಾ ಇದ್ದಾರೆ. ಸೊ ಶೆಫ್ ಹೌದು, ನಾನು ಅಡುಗೆ ಮಾಡೋಕ್ಕೆ ದೇವರಾಣಿಗೂ ಬರಲ್ಲ. ಅವ್ರ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ ನನ್ನನ್ನು ಇಟ್ಕೊಂಡು. ಒಂದು ತಿಂಗಳು ಹಿಂದೆ ಕರೆಸಿ ಚಾಕು ಹೇಗೆ ಇಟ್ಕೊಳ್ಳೋದು, ಆಮೇಲೆ
ಯಾರು ಹೇಳ್ಕೊಟ್ಟಿದ್ದು ಇವರಿಬ್ಬರಲ್ಲಿ?
ಸೌಟ್ ಹೇಗೆ ಇಟ್ಕೊಳ್ಳೋದು, ಡೈರೆಕ್ಟ್ರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು.
ನಿಮಗೆ ಮೊದಲೇ ಅಭ್ಯಾಸ ಇತ್ತಾ ಚಾಕು ಸೌಟು ಎಲ್ಲ ಇಟ್ಕೊಳಕ್ಕೆ?
ಹಾಂ,
ಏನು ಅಡುಗೆ ಚೆನ್ನಾಗಿ ಮಾಡ್ತೀರಾ ನೀವು?
ನೀವೇನು ಬೇಕೋ ಅದನ್ನು ಮಾಡ್ಕೊಡ್ತೀನಿ. ಜೊತೆಗೆ ನಂದಾಗೆ ಅವ್ರಿಗೆ ಮೇಯ್ನಾಗೆ ಜಾಸ್ತಿ ಇದೆ ಕೇಕ್ಸ್ ಬೇಕ್
ಅಂದರೆ ಅವ್ರಿಗೆ ಏನು ಮಾಡಬೇಕು ಅಂತ ಹೇಳಿದ್ರ ಸಿನಿಮಾದಲ್ಲಿ?
ಕೇಕ್ಸ್.
ಮಾಡೋದು, ಆ ಥರದ್ದೇನಿತ್ತು, ಅಥವಾ ಸ್ಯಾಂಡ್ವಿಚಸ್ ರೆಡಿ ಮಾಡೋದು, ಚಾಪ್ ಮಾಡೋದು, ಬೇಸಿಕ್ ಕಲಿನರಿ ಸ್ಕಿಲ್ಸ್ ಇರುತ್ತಲ್ಲ, ನೈಫ್ ಹೆಂಗೆ ಇಟ್ಕೊಬೇಕು, ವಿಸ್ಕ್ ಹೆಂಗೆ ಮಾಡಬೇಕು, ಅದ್ರಲ್ಲಿ ಬಬಲ್ಸ್ ಬರಬಾರ್ದು ಬ್ಯಾಟರ್ ಮಿಕ್ಸ್ ಮಾಡ್ಬೇಕಾದ್ರೆ, ಅದನ್ನೆಲ್ಲ ತೋರಿಸಿದ್ವಿ ಅವ್ರಿಗೆ.
ಓಕೆ. ಹ್ಞೂ.